ಎಲ್ಲ ವೀಕ್ಷಕರಿಗೂ ಬೆಳಗಿನ ಶುಭೋದಯ. ಅರಿಶಿಣದ ಮಹತ್ವದ ಬಗ್ಗೆ ಇವತ್ತು ತಿಳ್ಕೊತ ರಂಗೋಲಿನ ಹಾಕ್ಕೊಳ್ಳೋಣ. ಅರಿಶಿಣವನ್ನು ಪೂರ್ವಕಾಲದಿಂದಲೂ ಬಳಸ್ತಾ ಬರ್ತಾ ಇದ್ದಾರೆ. ಯಾರಿಗಾದರೂ ನೆಗಡಿ ಆಗಲಿ, ಕೆಮ್ಮಾಗಲಿ, ಹಾಲಿನ ಜೊತೆ ಸ್ವಲ್ಪ ಅರಿಶಿಣನ ಸೇರಿಸ್ಕೊಂಡು ಕುಡಿಯೋದ್ರಿಂದ ಕೆಮ್ಮು, ಶೀತ, ನೆಗಡಿ ಬೇಗ ವಾಸಿಯಾಗತ್ತೆ. ಹಾಗೆ ಅರಿಶಿಣದ ಜೊತೆ ಕಾಳುಮೆಣಸು ಹಾಗೆ ಹಾಲನ್ನು ಕುಡಿಯೋದ್ರಿಂದ ಸಹ ಕೆಮ್ಮು ಬೇಗ ನಿವಾರಣೆ ಆಗುತ್ತೆ. ಮುಖದಲ್ಲಿ ಮೊಡವೆಗಳು ಹಾಗೆ ಗುಳ್ಳೆಗಳು ಏನಾದರೂ ಇದ್ದರೆ ಅಲೋವೆರಾ ಜೊತೆ ಅರಿಶಿಣವನ್ನು ಮಿಕ್ಸ್ ಮಾಡಿಕೊಂಡು ಹಚ್ಚೋದ್ರಿಂದ ಮಚ್ಚೆಗಳು ಕಮ್ಮಿ ಆಗುತ್ತೆ. ಹಾಗೆ ಬೆಣ್ಣೆ ಜೊತೆ ಸೇರಿಸ್ಕೊಂಡು ಸಹ ಅರಿಶಿಣವನ್ನು ಹಚ್ಕೋಬಹುದು. ಮನೆಯಲ್ಲೇ ಮಾಡಿರ್ತಕ್ಕಂಥ ಶುದ್ಧ ಅರಿಶಿಣವನ್ನು ಬಳಸೋದು ತುಂಬ ಮುಖ್ಯವಾಗಿದೆ. ಈಗಿನ ಕಾಲದ ಹೆಣ್ಮಕ್ಳಲ್ಲಿ ಕಾಣ್ತಕ್ಕಂಥ PCOD, PCOS ಸಮಸ್ಯೆಗಳಿಗೂ ಸಹ ಅರಿಶಿಣದ ಕಷಾಯವನ್ನು ಕುಡಿಯೋದ್ರಿಂದ ಇದನ್ನು ವಾಸಿ ಮಾಡ್ಕೋಬಹುದು. ಹಾಗೆ ಇವಾಗ ಹಾರ್ಮೋನ್ಸ್ ಇಂಬ್ಯಾಲೆನ್ಸಿಂದ ಹೆಣ್ಮಕ್ಳಲ್ಲಿ ಮುಖದಲ್ಲೆಲ್ಲ ಕೂದಲಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ. ಅಂಥವರು ಅರಿಶಿಣವನ್ನು ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ತಣ್ಣೀರಿಂದ ತೊಳ್ಕೊಂಡ್ರೆ ಕ್ರಮೇಣ ಈ ಕೂದಲಿನ ಸಮಸ್ಯೆ ಕಡಿಮೆ ಆಗುತ್ತೆ. ಹಾಗೆ ಅರಿಶಿಣವನ್ನು ಮುಖಕ್ಕೆ ಹಚ್ಚುವಾಗ ಶ್ರೀಗಂಧದ ಜೊತೆ ಕಲಿಸ್ಕೊಂಡು ಹಚ್ಕೊಂಡ್ರೆ ತುಂಬ ಬೆನಿಫಿಟ್ಸು ಸಿಗುತ್ತೆ. ಯಾರೆಲ್ಲ ತೂಕ ಕಡಿಮೆ ಮಾಡ್ಕೋಬೇಕು ಅಂತ ಇರ್ತೀರೋ ಅಂಥವರು ಸಹ ಅರಿಶಿಣವನ್ನು ಕಷಾಯದ ರೂಪದಲ್ಲಿ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದ್ರಿಂದ ತೂಕವನ್ನು ಸಹ ಕ್ರಮೇಣ ಕಡಿಮೆ ಮಾಡ್ಕೋಬಹುದು. ಪ್ರತಿನಿತ್ಯ ನಾವು ಅರಿಶಿಣವನ್ನು ಒಂದಲ್ಲ ಒಂದು ಅಡುಗೆಯಲ್ಲಿ ಬಳಸ್ತಾನೆ ಇರ್ತೀವಿ. ಇಷ್ಟೇ ಅಲ್ಲದೆ ಮಂಗಳಕರ ಸಮಾರಂಭಗಳಾದ ಮದುವೆಗಳಲ್ಲಿ ಅರಿಶಿಣವನ್ನು ಹೆಚ್ಚಾಗಿ ಬಳಸ್ತೀವಲ್ವ. ಅಷ್ಟೇ ಅಲ್ಲದೆ ಸುಮಂಗಲೆಯರು ಸಹ ಈ ಅರಿಶಿಣವನ್ನು ಹಚ್ಕೊತಾರೆ. ಅರಿಶಿಣ ಕುಂಕುಮ ನಮ್ಮ ಸೌಭಾಗ್ಯದ ಸಂಕೇತವಾಗಿದೆ.